ಆಹ್ವಾನ ಮಾಡಿದ್ದಾರೆ.
ಯಾವ ಥರ ನೀವು ಸಿದ್ಧತೆ ಎಲ್ಲ?
23, 24 ಹೋಗ್ತೇವೆ, ಅಧ್ಯಕ್ಷತೆ ವಹಿಸ್ತೇವೆ. ಈ ಮಹಾಸಭೆ ಕಾರ್ಯ ಯಶಸ್ವಿಯಾಗೋ ರೀತಿಯಲ್ಲಿ ನಾವು ಸಹಕರಿಸ್ತೇವೆ.
ಎಷ್ಟು ಸಾವಿರ ಜನ ಸೇರ್ಬೋದು ಸರ್? ಎಷ್ಟು ಸಾವಿರ ಜನ ಸೇರ್ಬೋದು ಸರ್?
ಒಂದು 2-3 ಲಕ್ಷ ಜನ ಸೇರ್ತಾರೆ. ಅವ್ರಿಗೆ ಊಟದ ವ್ಯವಸ್ಥೆ ಐತಿ, ಇರೋಕ್ಕೆ ವ್ಯವಸ್ಥೆ ಐತಿ. ಇವತ್ತು ವಸನಾಥ ಸ್ವಾಮಿಗಳು ಬೇರೆ ನೋಡಿಲ್ವಾ? ಅವರು ಕೂಡ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಉಳ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೇವೆ.
ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ.
ಹಾಂ,
ಬೇರೆ ತೆಲಂಗಾಣ, ತಮಿಳುನಾಡು ಆ ಕಡೆಯಿಂದ ಬರ್ತಾರೆ.
ಬೇರೆ
ಬೇರೆ ರಾಜ್ಯಗಳಿಂದ.
ರಾಜ್ಯ ಕೇರಳ, ಹೈದರಾಬಾದು.
ಎಲ್ಲ ಕಡೆ ಬರ್ತಾರೆ.
ಸರ್, ಈಗ
ಇಲ್ಲಿ ಶಿರಮನಹಳ್ಳಿ ಹತ್ರ ಇರೋ ಹಾಸ್ಟೆಲ್ ಪೂರ ನಮ್ಮ ಕಡೆಗೆ ಐತಿ.
ವೀರಶೈವರ ವ್ಯವಸ್ಥೆ ಮಾಡ್ತೀವಿ ಅಂದಿದ್ದಾರೆ.
ಇರೋ ಊರಾಗಿರೋ ಲಾಡ್ಜಿಂಗ್ ಅಷ್ಟು ನಾವು ಬುಕ್ ಮಾಡ್ಕೊಂಡೇವಿ. ಬಂದರಿಗೆಲ್ಲ ಸಂಪೂರ್ಣವಾಗಿ ಚೆನ್ನಾಗಿರಂಗೆ ನಾವು ನೋಡ್ಕೊಂತಾರೆ ನಮ್ಮರೆಲ್ಲ ಜನ ಅದಾರ.
ಒಟ್ಟಾರೆ ಈ ಸಮಾವೇಶದಿಂದ ಸಮಾಜಕ್ಕೆ ಯಾವ ರೀತಿ ನಿರೀಕ್ಷೆ ಏನಿದೆ?
ಅದನ್ನು ಮುಂದೆ OBC ಮಾಡ್ಬೇಕಂತ ಕೇಳ್ತೇವೆ. ಅದನ್ನು ಮಾಡೋಕೆ ಶಕ್ತಿ ಪ್ರದರ್ಶನ ಮಾಡ್ತೇವೆ. ತಿರ್ಗಾ ಮುರ್ಗಾ ತಿರ್ಗಾ ದಿವಸ ಅದನ್ನೇ ಕೇಳ್ತಾರೆ, ಇನ್ನೇನು ಬಗ್ಗೆ ನಿಮಗೆ ಕೆಲಸ ಇಲ್ಲ, ನಮಗೆ ಬುದ್ಧಿಲ್ಲ.
ಹೊಸ ಅಂತ
ಅಲ್ಲ, ಈಗ ಬೇರೆ ಬೇರೆ ಸರ್, ಬೇರೆ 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 ಸಮಾವೇಶಗಳಲ್ಲಿ CM ಕರೆದು ಮನವಿ ಕೊಡ್ತಾರೆ ಸರ್, ಇಲ್ಲಿ ಕರೆದಿಲ್ಲಲ್ಲ ಅದಕ್ಕೆ.
ಅಲ್ಲ, CM ಮೊನ್ನೆ ಕೊಟ್ಬಿಟ್ಟು ಇದು ಲಿಂಗಾಯತರದ್ದು, ಅದು ವೀರಶೈವ ಲಿಂಗಾಯತರದ್ದು ಮಹಾಸಭೆ, ಬೇರೆ ಕಡ್ದಲ್ಲ ಅವು.
ಬೇರೆ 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 ಜಾತಿ.
ಹ್ಞೂ
ಇದು ವೀರಶೈವ ಮಹಾಸಭಾದ ಅಧಿವೇಶನ.
ಹ್ಞೂ ರೀ, ಹ್ಞೂ ರೀ, ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ
ಬೇರೆ ಜಾತಿ ಸಮಾವೇಶಗಳು ನಡೆಯಕ್ಕೆ CM ಕರೆದು ಕೊಡ್ತಾರೆ.
ಹಾಂ, ಅದೆಲ್ಲ ಎಲ್ಲ ಕೊಟ್ಟವಲ್ಲ.
ಇದು ಬರೀ ಲಿಂಗಾಯತರ
ಸರ್, ಈಗ ಅಧಿವೇಶನದಲ್ಲಿ
ಸಾಕು ನಡ್ರಿ, ಸಾಕು ಬಿಡ್ರಿ.
Veerashaiva Lingayat ಮಾತ್ರ.
ಅಧಿವೇಶನದಲ್ಲಿ ಪ್ರಮುಖವಾಗಿ ಯಾವುದು ನಿರ್ಣಯಗಳನ್ನ ತಗೊಂಡ್ರು?
ಅದೇ ಗೊತ್ತಾಯ್ತು.
ನಾ ಹೆಂಗೆ ಹೇಳೋದನ್ನ, ಬಂದು ಸದಸ್ಯರು ಸೇರಿದಾರೆಲ್ಲ ಸೇರಿ ಏನು ಯಾವುದು ಹೇಳ್ತಾರೆ ಅವನ್ನ ಚರ್ಚೆ ಮಾಡ್ತಾರೆ.
ಅಲ್ಲ, ಈಗ ಡಿಸ್ಕಷನ್ ಏನಾದ್ರು ಆಯ್ತು?
ಸರ್, ಎರಡು ದಿನ ಯಾವ್ಯಾವ ಚರ್ಚೆಗಳು ನಡೀತವೆ ಸರ್?
ಅವ್ರು ಬಂದಾಗ ಗೊತ್ತಾಕತ್ತೆ.
ಒಂದೇ ನಿಮಿಷ ಇಲ್ಲಿ.
ನೊಣಬ ಸಮುದಾಯನ ಕರೆದಿಲ್ಲ ಅಂತ ಹೇಳಿ ಅವ್ರಿಗೆ.
ಇಲ್ಲ, ಈಗ ಹೋಗ್ತಾ ಇದ್ದೀವಿ.
ಅವರೆಲ್ಲ ನಮ್ಮ ಸೇರಿದಾರೆ, ಕರಿತೇವೆ ಅವ್ರನ್ನೆಲ್ಲ, ಇಂಟ್ರೆಸ್ಟ್ ಕಳಿಸ್ತಾರೆ.
ನಾನು ಹೋಗ್ತಾ ಇದ್ದೀನಿ.
ನನ್ನೊಬ್ರು ಕೂಡ ವೀರಶೈವ ಸೇರಿದವರು. ಹ್ಞೂ
ಕೆಲವರು ಈ 2A ಮೀಸಲಾತಿ ಹೋರಾಟ ಮಾಡ್ತಿಲ್ಲ ಸರ್ ಈ ಹಿಂದೆ ಪಂಚಮಸಾಲಿ ಅವ್ರದ್ದು, ಅವ್ರಿಗೇನು ಅಖಿಲ ಭಾರತ ವೀರಶೈವ ಮಹಾಸಭಾ ಸಪೋರ್ಟ್ ಮಾಡಿಲ್ಲ, ನಾವ್ಯಾಕೆ ಮಾಡ್ಬೇಕು ಅಂತ ಕೆಲವರು ಸರ್.
ಕೆಲವರು ಪಲವರು ಹೂವು ಹೂವು ಮಾಡೋಕ್ಕೆ ಬರಬೇಡ್ರಿ.
ಅಲ್ಲ, ಅವರೇ
ನಮ್ಮದು ಒಂದೇ, ಎಲ್ಲರಿಗೆ ಎಲ್ಲ ಒಳಪಂಗಡ ಸೇರಿ ನಮ್ಮ OBC ಕೊಡ್ಬೇಕಂತ ನಮ್ಮದು ನಿರ್ಣಯ.
ಹಾಂ,
ಗೊತ್ತಾತಾ? ಪದೇ ಪದೇ ಕೇಳಬೇಕು, ಬಿಟ್ಬಿಟ್ರಿ.
ನೀವು davanagere ನೀವು ಒಳಪಂಗಡರು ಕೇಳ್ತೀರಪ್ಪ, ಯಾವ ಊರಿಗೂ ಕೇಳಲ್ಲ.
ಎಲ್ಲರಿಗೂ ಒಳಪಂಗಡ ಎಲ್ಲ ನೊಣಬರು, ಸಾಧರು, ಬಣಜಿಗರು, ಚಿಗಟೇರಿಯರು ಎಲ್ಲ,
ಬಣಜಿಗರು, ಪಂಚಾಯತರು,
ಇಲ್ಲ ಅವ್ರ ಮೀಸಲಾತಿ
ಜಂಗಮರು
ಹಜಾಮರು, ಗಾಣಿಗರು ಎಲ್ಲರೂ.
ಅದನ್ನೇ ಹೇಳೋದು.
ಹಜಾಮ್ರಂದ್ರೆ ವೀರಶೈವರಲ್ಲೇ ಒಂದು ಭಾಗ.
ಆಮೇಲೆ ನಡ್ಸಿ ಊಟ ತಿಂಡಿ ತಿಂದು ನಡ್ರಿ, ಸಾಕು ನಡ್ರಿ.
ಅಲ್ಲ, ಮನವಿ ಕೊಟ್ಟಿದ್ದೀರಾ ಸರ್, ಏನು ಸ್ಪಂದಿಸಿಲ್ಲ?
ಹ್ಞೂ, ಸಾಕು ನಡಿ.
ಮೊನ್ನೆ ಮನವಿ
ಅಲ್ಲ, ಅವರು CM ಹೇಳಿದಾರೆ ಸರ್, CM
ನಿಮಗೆ ಕೆಲಸ, ನಿಮಗೆ ಕೆಲಸ ಎಲ್ಲ ಏನಿಲ್ಲ, ನಿಮಗೆ ನಡಿ ಅದು ಸಾಕು ನಡಿ, ಸಾಕು.
ಅಲ್ಲ ಸರ್, CM ಹೇಳಿದಾರೆ ಸರ್, ನೋಡಿಲ್ಲ ನಾವು, ಅವರೇ ನೋಡಿದಾರ ಅಂತೇಳಿ shamanuru ಅವ್ರು ನೋಡಿದಾರ.
ಅವರೇ ನೋಡಿಲ್ಲ ಅಂತೀನಿ. ಹೌದು, ನಾವು ನೋಡಿದ್ದೇವೆ ನಾವೆಲ್ಲ.
ಅಲ್ಲಲ್ಲ, shamanuru ಅವರು ಅದಾಗ ನೋಡಿದಾರ. ಹಾಂ ಸರ್.
ಯಾಕೆ ವಿರೋಧ ಆಗ್ತೈತೆ ಅಂತ shamanuru ಅವ್ರು ಏನು ನೋಡಿದಾರೆ, 15 ಜಾತಿ ಗಣತಿ ತೆಗೆದು ನಮಗೆ ಸಿಕ್ಕಿಲ್ಲ ಅದು, ಅವ್ರು ಯಾಕೆ ವಿರೋಧ ಮಾಡ್ತಿದ್ದಾರೆ, ಇನ್ನೂ ಬರಲಿ ಅಂತೇಳಿ ನಿಮ್ಮ ಮೇಲೆ ಇದು ಮಾಡಿದ್ರು.
ನಾನೊಬ್ಬನಲ್ಲಿ ವಿರೋಧ ಮಾಡೋದು, ಒಕ್ಕಲಿಗರು ವಿರೋಧ ಮಾಡಿದ್ದಾರೆ, ಭಾಳ ಜನ ವಿರೋಧ ಮಾಡಿದ್ದಾರೆ. ಅದು ಸುಮ್ಮ ಸುಮ್ಮನೆ ಮಾಡ್ತಾರೆ.
ಅವ್ರು ಹೇಳ್ತಿರೋದು ಸರ್, CM ನಾನೇ ನೋಡಿಲ್ಲ ಅದನ್ನ ವರದಿನ, ಅವ್ರಿಗೆ ಹೆಂಗ್ ಸಿಕ್ತು, ಅವ್ರಿಗೆ ಹೆಂಗ್ ಮಾಹಿತಿಗಳು ಗೊತ್ತಾಯ್ತು?
ಹೌದೌದು, ನಮಗೆ ಅದನ್ನ ಹೇಳಿದ್ರು, ನಮಗೆ ನೋಡಿಲ್ಲಪ್ಪ, ನೋಡಿದ ಮೇಲೆ ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಚುನಾವಣೆಗೆ ಹಿನ್ನಡೆ ಆಗುತ್ತೆ ಕಾಂಗ್ರೆಸ್ಗೆ ಏನಾರು ಬಿಡುಗಡೆ ಆದ್ರೆ ಚುನಾವಣೆಯಲ್ಲಿ, MP ಚುನಾವಣೆಯಲ್ಲಿ
ಅದ್ರಲ್ಲಿ ನಾಲ್ಕು ನಾವು ಓಪನ್ ಮಾಡೋಣ, ಬಂದಾಗ ಹತ್ತಿರ ಬರಲಿ ಅಲ್ಲೇ ಎಲೆಕ್ಷನ್ನ.
ಬಿಡುಗಡೆಯಿಂದ ಕಾಂಗ್ರೆಸ್ಗೆ ನಷ್ಟ ಆಗುತ್ತೆ ಅಂತ ಹೇಳಿ ನೀವು ಹೇಳಿದ್ರೆ ಸರ್.
ಕಾಂಗ್ರೆಸ್ ನಷ್ಟ ಮಾಡೋಕ್ಕಲ್ಲ, ನಾವು ಪ್ರೋತ್ಸಾಹ ಮಾಡೋಕ್ಕಾಗೋದು.
ಅಲ್ಲ, ಇದು ಬಿಡುಗಡೆ ಆದ್ರೆ ನಷ್ಟ ಆಗುತ್ತೆ, ಬಿಡುಗಡೆ ಆದ್ರೆ ನಷ್ಟ ಆಗುತ್ತೆ ಸರ್.
ನಾವೆಲ್ಲ ಕಾಂಗ್ರೆಸ್ನವರು. ನಿನಗೆ ಗೊತ್ತು,
ನಿಮಗೆ ಹೆಂಗೆ ನೀವು ವಿರೋಧ ಮಾಡ್ತಿದ್ರಲ್ಲ ಸರ್, ಅದಕ್ಕೆ ಬೇಡ ಅಂತ ಹೇಳಿ ಬಿಡುಗಡೆ
ನಮಗೆ ಗೊತ್ತಿರೋದಿಲ್ಲ. ಅಲ್ಲ, ನಿಮಗೆ ಗೊತ್ತಿರುತ್ತೆಲ್ಲ ಟಿವಿಯರಿಗೆ.
ನೀವು.
ದೇಶದ ಮೇಲೆಲ್ಲ ದಿವಸ ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅದನ್ನ ತೋರಿಸ್ತಾರಲ್ಲ.